ಚಿಕ್ಕೋಡಿಯ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯು ಆಗಸ್ಟ್ ಹನ್ನೊಂದರಿಂದ ಹದಿಮೂರವರೆಗೆ ವಿವಿಧ ಕಾರ್ಯಕ್ರಮಗಳ ಆಯೋಜನೆ. ಹೌದು, ಚಿಕ್ಕೋಡಿಯ ಶ್ರೀ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವವು ಆಗಸ್ಟ್ ಹನ್ನೊಂದರಿಂದ ಹದಿಮೂರವರೆಗೆ ನಡೆಯುತ್ತಿದ್ದು, ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ದೇವಸ್ಥಾನದ ಸೆಕ್ರೆಟರಿ ಪ್ರಕಾಶ್ ಮುಸಂಡಿ ಅವರು ತಿಳಿಸಿದ್ದಾರೆ. ಅವರು ದೇವಸ್ಥಾನದ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವಧರ್ಮ ಜನಪೂಜಿತರು, ಆರಾಧಿತರು ಹಾಗೂ ಪಂಚಪುರುಷ ಸಿದ್ಧಿಯ ಪಾವನ ಮೂರ್ತಿಗಳು ಆದ ಚಿಕ್ಕೋಡಿಯ ಗ್ರಾಮ ದೈವತರಾದ ಪರಟಿ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಜರುಗಲಿದೆ. ಆಗಸ್ಟ್ ಹನ್ನೊಂದರಂದು ಪರಟಿ ನಾಗಲಿಂಗೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ಮತ್ತು ಮಹಾನೈವೇದ್ಯ ಹಾಗೂ ಆಗಸ್ಟ್ ಹನ್ನೆರಡರಂದು ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಅದೇ ರೀತಿ ಆಗಸ್ಟ್ ಹದಿಮೂರರಂದು ಮುಂಜಾನೆ ಒಂಬತ್ತು ಗಂಟೆಗೆ ಪರಟಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪ ಆವರಣದಲ್ಲಿ ಪ್ರೌಢಶಾಲಾ ಮಟ್ಟದ ಬಾಲಕರಿಗೆ ವಾಲಿಬಾಲ್ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಮೊದಲನೇ ಬಹುಮಾನ ಐದು ಸಾವಿರ, ಎರಡನೇ ಬಹುಮಾನ ಮೂರು ಸಾವಿರ ಹಾಗೂ ಮೂರನೇ ಬಹುಮಾನವನ್ನು ಎರಡು ಸಾವಿರ ರೂಪಾಯಿಗಳ ಜೊತೆಗೆ ಟ್ರಾಫಿಗಳು ಹಾಗೂ ಆಕರ್ಷಕ ವೈಯಕ್ತಿಕ ಬಹುಮಾನಗಳು ಸೇರಿದಂತೆ ಆಟಗಾರರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಲಾಗಿದೆ. ಇದೇ ದಿನ ಸಾಯಂಕಾಲ ಐದು ಗಂಟೆಗೆ ಜಂಗಿ ಕುಸ್ತಿಗಳು ನಡೆಯಲಿವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಜನರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅರ್ಚಕರಾದ ಓಂಕಾರೇಶ್ವರ ಹಿರೇಮಠ್, ಸಂಜಯ್ ಭೋಸ್ಲೆ, ಮಹೇಶ್ ಪಾಟೀಲ್, ಮಂಜುನಾಥ್ ಡಂಬಳ್, ಇಕ್ಬಾಲ್ ಜಮಾದಾರ್, ಸಲೀಂ ಜಕಾತೆ, ರಾಜಶೇಖರ್ ಸಾಬ್ನೆ ಮುಂತಾದವರು ಉಪಸ್ಥಿತರಿದ್ದರು.
ಗ್ರಾಮ ದೇವರಾದ ಶ್ರೀ ಪರಟಿ ನಾಗಲಿಂಗೇಶ್ವರರ ದೇವರ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಬುಧವಾರ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗುವುದು. ಸೋಮವಾರ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಪರಟಿ ನಾಗಲಿಂಗೇಶ್ವರ ಪಲ್ಲಕ್ಕಿ ಉತ್ಸವ ಮತ್ತು ಮಹಾನೈವೇದ್ಯ ಇರುತ್ತದೆ. ಮಂಗಳವಾರ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಪ್ರಸಾದ ಮಹಾಪ್ರಸಾದ ಇರುತ್ತದೆ ಮತ್ತು ಬುಧವಾರ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಜಂಗಿ ಕುಸ್ತಿಗಳು ಇರುತ್ತವೆ. ಅದರಂತೆ ಈ ವರ್ಷ ವಾಲಿಬಾಲ್ ಪಂದ್ಯಾವಳಿಯನ್ನು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತರಂದು ಬುಧವಾರ ದಿನ ಏರ್ಪಡಿಸಲಾಗಿದೆ. ಅವು ಮುಂಜಾನೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತವೆ.
ವಾಲಿಬಾಲ್ ಅಂದ್ರೆ?
ರೀ ಮೊದಲನೇ ಬಹುಮಾನ ಐದು ಸಾವಿರದ ರೀ, ಎರಡನೇ ಬಹುಮಾನ ಮೂರು ಸಾವಿರದ, ಮೂರನೇ ಬಹುಮಾನ ಎರಡು ಸಾವಿರದ ರೀ. ಮತ್ತು ಮೂರು ಬಹುಮಾನಗಳಿಗೆ ಟ್ರೋಫಿ ಮತ್ತು ಆಕರ್ಷಕ ವೈಯಕ್ತಿಕ ಬಹುಮಾನಗಳು ಅದಾವ ರೀ. ಕ್ರೀಡಾಪಟುಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ನಾವು ಮಾಡಿದೀವಿ ರೀ.
ನೋಡೋದು.
ಯಾವ ಸರ್ ಇದರ ಲಾಭವನ್ನು ಭಕ್ತರು ತಗೋಕೊ ತೆಗೆದುಕೊಳ್ಬೇಕಂತ ಕೇಳ್ಕೊತೀವಿ.
ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಮೂರನೇ ಸೋಮವಾರದಂದು, ಅಂದರೆ ಈ ವರ್ಷ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಗುರು ಪರಟಿ ನಾಗಲಿಂಗೇಶ್ವರರ ಜಾತ್ರಾ ಮಹೋತ್ಸವವು ಬಹು ವಿಜೃಂಭಣೆಯಿಂದ ಜರುಗುತ್ತಿದ್ದು, ಸೋಮವಾರ ಸೋಮವಾರದ ದಿನ ಬೆಳಿಗ್ಗೆ ಎಂಟು ಗಂಟೆ ಎಂಟು ಗಂಟೆಗೆ ಆ, ಪಲ್ಲಕ್ಕಿ ಉತ್ಸವ ಪ್ರಾರಂಭವಾಗಿ ಗುರುವಾರ ಪೇಟದಿಂದ ಹೊಸಪೇಟೆ ಗಲ್ಲಿ, ಗುರುವಾರ ಪೇಟದಿಂದ ಸೋಮವಾರ ಪೇಟ್, ಕಾಳಮಾರುತಿ ಗಲ್ಲಿ, ಸೈಯದ್ ಗಲ್ಲಿ ಮೂಲಕ ಹಾಯ್ದು ಬುರುಡು ಗಲ್ಲಿ, ಕುರುಬರ ಗಲ್ಲಿಗೆ ಬಂದು ಮತ್ತೆ ಗುರುವಾರ ಪೇಟದಿಂದ ದೇವಸ್ಥಾನಕ್ಕೆ ಬಂದು ತಲುಪುತ್ತದೆ. ಅದೇ ರೀತಿಯಾಗಿ ಆ ಸೋಮವಾರದ ದಿನ ಬೆಳಗ್ಗೆ ಆ, ನಾಲ್ಕು ಗಂಟೆಯಿಂದ ಆ, ಶ್ರೀ ಪರಟಿ ನಾಗಲಿಂಗೇಶ್ವರರಿಗೆ ಆ, ರುದ್ರಾಭಿಷೇಕ, ಮಹಾಮಂಗಳಾರತಿ ಹಾಗೂ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರುತ್ತಿದ್ದು, ಅದಾದ ನಂತರ ಆ, ಮಂಗಳವಾರದ ದಿನ ಆ, ಮಹಾ ಆ, ಮಹಾಪ್ರಸಾದದ ಆ, ಆಯೋಜನೆಯನ್ನು ಕೈಗೊಂಡಿದ್ದು, ಭಕ್ತರು ಈ ಮಹಾಪ್ರಸಾದವನ್ನು ಸೇವಿಸಿ ತಾವೆಲ್ಲರೂ ಕೂಡ ಶ್ರೀ ಗುರು ಪರಿ ಪರಟಿ ನಾಗಲಿಂಗೇಶ್ವರರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಅತಿ ಆ, ಭಕ್ತಿಪೂರ್ವಕವಾಗಿ ನಾವು ಕಮಿಟಿ ವತಿಯಿಂದ ಬೇಡಿಕೊಳ್ಳುತ್ತಿದ್ದೇವೆ.
ತಮ್ಮ ಹೆಸರು?
ಅದಾದ ನಂತರ ನಮ್ಮ ಹೆಸರು
ಹಾಂ.
ನಿಮ್ಮ ಹೆಸರು?
ಆ, ನಮ್ಮ- ನಮ್ಮ ಹೆಸರು ಓ- ವೇದಮೂರ್ತಿ ಓಂಕಾರೇಶ್ವರ್ ಉಮಾಕಾಂತ್ ಹಿರೇಮಠ್.
ಆನಂದ್ ಹೇಳ್ಬಿಡ್ಲು.
ಆ, ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕ ಆ, ಪ್ರಧಾನ ಅರ್ಚಕರು ಆದಂಥ ನಾವು ಆ, ಶ್ರೀ ಗುರು ಪರಟಿ ನಾಗಲಿಂಗೇಶ್ವರರು ತಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ, ಐಶ್ವರ್ಯ.